ಯಾಕೆ ಹಿಂಗ್ ಕಾಳತ್ತಿ? ನಿನಗೆ ಏನ್ರ ಬೇಕಾಗಿತ್ತು ಹೇಳು.
ನನಗ್ ಬೇಕಾಗಿದ್ದ ನೀ, ನಿನ್ನ ಪ್ರೀತಿ. ಒಂದ್ ವೇಳೆ ಈ ಮದ್ವಿಗ್ ನೀ ಏನಾರ ಒಪ್ಪಿದಿ, ನೀ ಕೊಟ್ಟಿದ್ ಲವ್ ಲೆಟರ್, ನನ್ ಕೂಡ ಮಾಡಿದ ಚಾಟಿಂಗ ಎಲ್ಲಾ ನಿಮ್ಮ ಅಣ್ಣನ ಮುಂದ್ ತೋರಿಸ್ತಾನ. ನಿಮ್ಮ ಅಣ್ಣನ್ ಜೀವ ಶಿವಹರ. ಅವಾಗ ನಿನಗ್ ಬಿಟ್ಟಿದ್ ಏನ್ ಮಾಡ್ತೀನಿ ನೋಡು. ಓಯ್, ಇನ್ನೊಂದ್ಸಲ ವಿಚಾರ ಮಾಡ, ನಿಮ್ಮ ಅಣ್ಣನ್ ಜೀವನೋ ಅಥವಾ ನಿನ್ನ ಮದ್ವಿನೋ?
ಹಲೋ ಶರಣು.
ಹಾ ಪರ್ಸು, ಹೇಳು.
ಎಲ್ಲಿದ್ದೀನಿ ಈಗ?
ಮನೆಗಿದೆ ಪರ್ಸು.
ಮನ್ಯಾಗದಿಯಾ?
ಹಾ.
ನಿಮ್ಮ ತಮ್ಮನ ಬಗ್ಗೆ ಒಂದ್ ಇಂಪಾರ್ಟೆಂಟ್ ವಿಷಯ ಐತಿ, ನಿನ್ ಕೂಡ ಮಾತಾಡೋದು.
ಹಾ, ಏನಪ್ಪ ಅಂತದ?
ನೀ ಒಟ್ಟ ತಲೆ ಕೆಡ್ಸ್ಕೊಬೇಡ, ಅಲ್ಲೇ ಬಂದ್ ಹೇಳ್ತನ.
ಸರಿ, ಬಾ ಬಾ ಬಾ.
ನೀ ಮನ್ಯಾಗ ಇರ.
ಸರಿ, ಮನೆಗಿದ್ದೀನಿ ಬಾ.
ಹ್ಮ್.
ಏನು ಇವ ಪರ್ಸು ಬೇರೆ ಫೋನ್ ಹಚ್ಚಾನ, ನಮ್ ತಮ್ಮನ್ ಇಂಪಾರ್ಟೆಂಟ್ ವಿಷಯ ಕೇಳ್ಯಾನ, ಏನ್ ಇರ್ಬೇಕು ನೋಡು. ಒಂದ್ಸಲ ಭೇಟಿ ಹೋಗಿ ಬರ್ತೀನಿ. ಬರ್ಲಿ, ಬಂದ್ ಭೇಟಿ ಎಲ್ಲ ಬರ್ತೈತಿ.
ಯಪ್ಪು, ಪರ್ಸು ಕೊಟ್ಟಿದ್ದ ಟೈಮರ ಮುಗಿಲಾಕ್ ಬತ್ತು. ಏನ್ ಮಾಡ್ಬೇಕು ಏನು ತಿಳಿಲಾತು. ಟೈಮ್ ಕೊಟ್ಟಂಗ ಅವ ಬಂದ ಬರ್ತಾನ ಮನೆಗೆ. ಬಂದ ನಮ್ಮ ಅಣ್ಣಗೆ ಸತ್ಯ ಪೂರ ಹೇಳೇ ಬಿಟ್ಟಂದ್ರ ನಮ್ಮ ಅಣ್ಣ ಇದನ್ನ ಹೆಂಗ ತಡ್ಕೋತಾನ ಅನ್ಸುತ್ತೆ. ಏನ್ ಮಾಡ್ಬೇಕು ಏನು ಒಂದು ತಿಳಿಲಾತ್ಲ ನನ್ಗ. ದೇವ್ರ, ನೀನ ದಾರಿ ತೋರ್ಸ್ಪ, ಏನ್ ಮಾಡ್ತಿ?
ಯಾಕ ರಾಮು ಡಲ್ ಆಗಿ ಕೂತಿದಿ? ಏನ್ ವಿಶೇಷ? ಕೊನೆಗೂ ನನ್ ಪ್ರೀತಿ ಒಪ್ಕೋಬೇಕಂತ ನಿರ್ಧಾರ ಮಾಡಿದೇನ?
ಸಾಕ್ ನಿಲ್ಲಿಸ್ ನಿನ್ನ ಆಟ. ನಿನ್ನಿಂದ ನನ್ನ ಜೀವನನೂ ನರಕ ಮಾಡೋಗಿದೆ, ನಮ್ಮ ಅಣ್ಣನ ಜೀವನನೂ ನರಕ ಮಾಡೋಗಿಲ್ಲ ನಿಂತಿ. ಇದು ಅಲ್ದ ನಾವು ಇಬ್ರು ವಿಷಯ ಪರ್ಸು ಗೊತ್ತಾಗೈತಿ. 24 ತಾಸು ಟೈಮ್ ಕೊಟ್ಟಾಗ ನಾವು ಬಂದ ನಮ್ದು ಎಲ್ಲಾ ವಿಷಯ ಬಂದು ನಿಮ್ಗೆ ನಿಮ್ಮ ಅಣ್ಣನ ಮುಂದೆ ಹೇಳ್ತಾನ ಹೇಳ್ಬಿಟ್ಟಾನ.
ಹೌದಾ, ಚಲೋನ ಆತ್ಲ ಮತ್ತ. ನೀ ಅಂತ್ರು ನನಗ್ ಹೇಳಾಕ್ ಬಿಡುವಲ್ಲಿ, ನೀನು ಹೇಳುವಲ್ಲಿ. ಯಾರೋ ಮೂರನೇದವ್ರ ಬಂದ್ ಹೇಳಿದಾರಂದ್ರ ಅದ್ರಕ್ಕಿಂತ ಒಳ್ಳೆ ವಿಷಯ ಯಾವ್ದೂ ಇಲ್ಲ. ಸೊ ನನಗಂತ್ರು ಚಲೋ ಆಗ್ತೈತಿ.
ಎತ್ತೋ ಈ ಕಾಲ ನಿನಗೇನು ಬುದ್ಧಿ ಬರೋದಿಲ್ಲ. ಹಿಂಗಾದ್ರೆ ನಮ್ಮ ಅಣ್ಣನ ಗತಿ ಏನಾಗ್ಬೇಕ?
ಅನ್ನ ಅನ್ನ ಅನ್ನ, ಬರ ಹಗಲ ರಾತ್ರಿ ಅನ್ನಂದ್ ವಿಚಾರ ಮಾಡಾಕತ್ತಿದ್ದಿ, ನನ್ ವಿಚಾರ ಮಾಡತ್ತಿದ್ದೇನ ನೋಡು. ಈ ವಿಷಯ ನಿಮ್ಮ ಅಣ್ಣಗ್ ಗೊತ್ತಾದ್ರ ತಾನವ್ ನಮ್ಮನ್ನ ಹೊರಗ್ ಹಾಕ್ತಾನ, ನಿನ್ನೂ ಹೊರಗ್ ಹಾಕ್ತಾನ, ನನ್ನೂ ಹೊರಗ್ ಹಾಕ್ತಾನ. ನಾವಿಬ್ರು ಎಲ್ಲಾರು ಒಂದ್ ಚಲೋ ತಂಗ್ ಜೀವನ ಮಾಡುನು.
ಏನ ಸುಧಾರಣೆ ಆಗೋದಿಲ್ಲ ನೀ.
ರಾಮು, ಹೇಳ್ದಷ್ಟು ಕೇಳ.
ಶರಣು, ಶರಣು.
ಯಾರು?
ನಾ ಪರ್ಸೋದನ್ ಬಾ.
ಏ ಪರ್ಸು, ಬಾರೋ, ಆರಾಮ?
ಹಾ, ಆರಾಮದಪ್ಪ.
ಬಾ ಕೊಡುವ. ಅದೇ ನಾನು ನಿನ್ ಬಗ್ಗೆ ವಿಚಾರ ಹೋಗುತ್ತಿದ್ದೆ, ಏನೋ ಫೋನ್ಯಾಗ ಅರ್ಜೆಂಟ್ ಅಂದಿ, ಅದೇ ವಿಚಾರ ಮಾಡತ್ತಿದ್ದಾನ.
ಹೌದ್, ನಿನ್ ಕಡೆ ಒಂದ್ ಸ್ವಲ್ಪ ಕೆಲಸ ಇತ್ತ, ಹೇಳ್ಬೇಕಾಗಿತ್ತು, ಅದಕ್ಕ ಬಂದಿನ.
ಏನ ಪರ್ಸು ಅಂತ ಅರ್ಜೆಂಟ್ ಏನ್ ಮಾಡ್ತದ?
ಯಾರ್ ಹೋದ್ರಂಗಾತು?
ಯಾರು ಪರ್ಸುನ ಬಂದಿರ್ಬೇಕ.
ಈಗ?
ಏನ್ ಆರಾಮಲ್ಲ?
ಹಾ, ಆರಾಮ್, ನೀ ಆರಾಮಿಲ್ಲ?
ಏ, ಆರಾಮ್ ಬಲ್ಲ. ಏನ್ ಪರ್ಸು, ನಮ್ ತಮ್ಮನ್ ಬಗ್ಗೆ ಏನ ಅರ್ಜೆಂಟ್ ಹೇಳ್ಬೇಕಂತಂದು, ಏನ್ ವಿಶೇಷ?
ಇದು ಶರಣು, ಒಂದ್ ಕಣ್ಣ ನೋಡಿ ನಾ ನಿಮ್ ತಮ್ಮಗ. ನಮ್ಮ ಒಳಗಿನ ಸಂಬಂಧಿಕನ ಐತೆ ಅದು.
ಹ್ಮ್.
ಮತ್ತ ನೀ ಹೂ ಅಂದಿ ಅಂದ್ರ ಮದ್ವಿ ಮಾಡಿಬಿಡುನು. ಮತ್ತ ಇನ್ನೊಂದ, ಅವನ ಮದ್ವಿ ಮಾಡಿದೆ ಅಂದ್ರ ಈ ಮನಿಗೂ ಒಳ್ಳೇದ, ಅವಂಗೂ ಒಳ್ಳೇದ, ಮತ್ತ ನಿಮ್ ಜೀವನಾನು ಒಳ್ಳೇದೈತಿ.
ಹ್ಮ್. ಇಷ್ಟು ವಿಷಯ ಆಗಿದ್ ಗಾಬ್ರಾಗೆ ಮಾರಾಯ, ಮಾಡಿ ತೀರಾ ಚಲೋ ಐತಪ್ಪ, ಮಾಡ್ಬಿಡಮ್ಮ. ನಾನು ಅದೇ ವಿಚಾರ ಮಾಡಿದ್ದೆ.
ಅಲ್ರಿ, ಇಷ್ಟು ಜಲ್ದಿ ಯಾಕ ರಾಮಗ್ ಮದ್ವಿ ಮಾಡತ್ತೀರಿ?
ಮಾಡುಮ, ಮತ್ತ ಅವನು ಎಟ್ಟದ್ ನಾಕ್ ಬೆಳೆದ ಮಗ, ಮತ್ತ ಅವಂಗೂ ಲಗ್ನ ಮಾಡ್ಬೇಕಿಲ್ಲ. ಹಿಂದನ್ ಮಾಡ್ದ ನಾಳೆ ಮಾಡ್ದ ಮಾಡ್ಬಿಡುದು. ಅವಂಗೂ ಮಕ್ಳು ಬರ್ಲಿ, ಸಂಸಾರ ಅವಂಗೂ ಬೇಡ.
ಅಲ್ರಿ, ನನ್ ಮಾತದ ತಪ್ಪ ಅರ್ಥ ಮಾಡ್ಕೋಬ್ಯಾಡ್ರಿ. ಈಗಿನ ಕಾಲದಾಗ ಹುಡುಗಿಯರ್ ಹೆಂಗ್ ಅದಾರ ಅನ್ನೋದ್ ಗುರ್ತೈತ್ರಿ. ಇನ್ ಬರೋಕಿ ಹೆಂಗಿರ್ತಾಳೋ ಏನೋ ಒಂದ್ ಜರ ವಿಚಾರ ಮಾಡ್ಬೇಕ್ರಲ್ಲ. ಸಡನ್ ನಿಮ್ ಮದ್ವಿ ಯಾರೋ ಹೇಳಿದ್ ಮಾತು ಕೇಳಿ ಸಡನ್ ನಿಮ್ ಮದ್ವಿ ಫಿಕ್ಸ್ ಮಾಡ್ರಿ ಹೆಂಗ್ರಿ?
ಓ ಅಕ್ಕಾರ, ಇಟ್ ಜಲ್ದಿ ಬಂದ್ ಹೇಳಿನ ಅಂತೇಳಿ ಮದ್ವಿ ಆದಂಗ ಏನ್ರಿ? ಇನ್ನ ಶರಣು, ನೀವು ರಾಮು ನಿಮ್ ಹೆಣ್ಮಕ್ಳು ಕೂತ್ ಕಿಶನ್ ಒಂದ್ ದಿನ ವಿಚಾರ ಮಾಡ್ರಿ. ಆದ್ರ ನಾ ನಾಳೆ ಬರ್ತಾನ, ನಾಳೆ ಬಂದಾಗ ಏನ್ ಅಂಬುದು ಹೇಳ್ರಿ ನನಗ. ಇಟ್ ಜಲ್ದಿ ನೀವ್ ಯಾಕೆ ಬಾಯ್ ಬಾಯ್ ಜಗಳ ಹೊಡೆದ್ ಮಾಡ್ತೀರಿ? ವಿಚಾರ ಮಾಡ್ಕೋರಿ, ನಾ ಟೈಮ್ ರಗಡೈತಿ. ಅವ್ರೇನ್ ಕೂಡ ಅಂದ್ರ ಒಮ್ಮೆ ಹೆಣ್ಣು ಕೊಟ್ಟ ಬಿಡ್ತಾರ ನಿಮಗ. ನಾನು ಹೋಗಿ ಅವ್ರಿಗೆ ವಿಚಾರ ಮಾಡ್ಬೇಕ.
ಆಯ್ತಪ್ಪ, ನೋಡು ವಿಚಾರ ಮಾಡ್ಸಂದ್ರ ಮಾತಾಡ್ಸಂದ್ರ ನಾಳೆ ಬಂದಾಗ.
ನೋಡ್ರಿ, ನಿಮ್ ಇಷ್ಟ.
ಸರಿ ಸರಿ, ವಿಚಾರ ಮಾಡ್ಕೊಂಡ್ ಹೇಳ. ನಾ ನಡೀತೀನಿ.
ಹಾ, ಆಯ್ತ್ ಬಾ. ಹಾ. ಇವ ನಮ್ ದೋಸ್ತರೇ, ನಮ್ ತಮ್ಮನ್ ಲಗ್ನ ಮಾಡಿದ್ರ ಮನಿ ಒಳ್ಳೇದಾಕದ, ಅವಂಗ ಒಳ್ಳೇದ ಆಕತ್ ಹೇಳ್ತಾನ. ಈಕೆ ನನ್ನ ಹೆಂಡತಿ ಬ್ಯಾಡ ತರ್ಸಿ ವಿರುದ್ಧ ಮಾಡ್ಲತ್ತಾಳ. ಅಲ್ಲ, ನನ್ ತಮ್ಮನ್ ಲಗ್ನ ನಾ ಮಾಡವ, ಇವ್ರ್ಯಾಕ ನಡು ಕಾರ್ಬಾರ? ಏನೋ ನಡ್ದಂಗ್ ಕಂಡದ. ಇದು ಸ್ವಲ್ಪ ವಿಚಾರ ಮಾಡ್ಬೇಕಾಗ್ಯದ. ನಾನು ಬಾಳ ಗಮನ ತಗೊಂಡಿಲ್ಲ, ತೋತೀನಿ, ವಿಚಾರ ಮಾಡ್ತೀನಿ ಬರಬರಿ. ನೋಡು.
ಭೂಮಿ, ಬಾಯ್ಲೆ. ಪರ್ಸು ಹೇಳಿದ ಕನ್ಯಾದ ಬಗ್ಗೆ ಏನ್ ಅನ್ಸ್ತದ ನಿನಗ?
ನನಗ್ ಯಾಕೋ ಸರಿ ಅನಸ್ವಾತ್ರಿ. ಯಾಕಂದ್ರ ಈಗಿನ ಕಾಲದಾಗ ಹುಡುಗಿಯರಂತ್ರು ನಿಮಗ್ ಗುರ್ತದಾರ್ಲೆ ಹೆಂಗದಾರ್ರಿ. ಮತ್ ಅದು ಅಲ್ದ ಅವಂಗಿನ್ನು ಮದ್ವಿ ವಯಸ್ಸುನು ಆಗಿಲ್ರಿ. ಇಷ್ಟ ಜಲ್ದಿ ಮದ್ವಿ ಸರಿ ಅನಸ್ವಾತ್ರಿ. ಅದು ಅಲ್ದ ಮದ್ವಿ ಮಾಡ್ಕೊಂಡ್ ಬಂದ್ರ ಹುಡುಗಿ ನಮ್ ಮನಿತನಕ್ ಹೊಂದತಾಳೋ ಇಲ್ಲೋ ಸ್ವಲ್ಪ ವಿಚಾರ ಮಾಡ್ಬೇಕಾಗ್ತತ್ರಲ್ಲ.
ಆಯ್ತಾ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಯಾಕೋ ನೋವು ಸಮಸ್ಯೆ ಬರ್ಲತ್ತ.
ರಾಮು, ಅಲ್ಲ, ನನ್ ಕಣ್ ಮುಂದ ನಿನ್ನ ಮದ್ವಿ ಮಾಡತ್ತಾರ. ನೀ ಅವ್ರ ಮಾತ್ ಕೇಳ್ಕೊಂಡ್ ಗುಳಿ ಹೊಸನ್ಗತೆ ಹಿಂಗ್ ಹಿಂಗ್ ತಲಿ ಅಡ್ಗಾಡ್ಸ್ಕೊಂಡ್ ಕುಡಾತಿದಿ. ಯಾಕ ನಮ್ ಪ್ರೀತಿ ಮರ್ತೇನ? ನಾವ್ ಆಡಿದ್ ದಿನಗಳು ಮರ್ತೇನ?
ಯಾವ ಪ್ರೀತಿ ಏನು? ನಮ್ಮ ಅಣ್ಣ ನಿನಗೆ ಎಂದ ಕುತ್ತಿಗೆ ತಾಳಿ ಕಟ್ಟಲ್ಲ ಅಂದ ನನ್ನ ನಿನ್ನ ಪ್ರೀತಿ ಸುಟ್ಟೋಗೈತಿ, ಯಾವ ಸಂಬಂಧನೂ ಇಲ್ಲ. ಈಗ ನಮ್ಮ ಅಣ್ಣನ ಹೇಳ್ತಿದ್ದೆ ಅಂದ್ರೆ ಅತ್ತಿಗೆ ಇದೀನಿ, ಆ ಮರ್ಯಾದೆಯಿಂದ ಒಳಗೆ ಇದ್ರೆ ಚಲೋ. ಯಾಕಂದ್ರ ನಾ ಮದುವೆ ಆದ್ರ ಈ ಮನಿಗೆ ನೆಮ್ಮದಿ ಐತೆ, ನನಗೂ ನೆಮ್ಮದಿ ಐತೆ.
ನೆಮ್ಮದಿ ಬೇಕಾದ್ರ ನನ್ನ ಒಪ್ಕೊಲ್ಲ, ಆ ಯಾವಕನು ಮದ್ವಿ ಮಾಡ್ಕೊಳ್ಳೋದೇನ್ ಅವಶ್ಯಕತೆ ಐತೆ?
ಯಾಕೆ ಹಿಂಗ್ ಕಾಳತ್ತಿ? ನಿನಗೆ ಏನ್ರ ಬೇಕಾಗಿತ್ತು ಹೇಳು.
ನನಗ್ ಬೇಕಾಗಿದ್ದ ನೀ, ನಿನ್ನ ಪ್ರೀತಿ. ಒಂದ್ ವೇಳೆ ಈ ಮದ್ವಿಗ್ ನೀ ಏನಾರ ಒಪ್ಪಿದಿ, ನೀ ಕೊಟ್ಟಿದ್ ಲವ್ ಲೆಟರ್, ನನ್ ಕೂಡ ಮಾಡಿದ ಚಾಟಿಂಗ ಎಲ್ಲಾ ನಿಮ್ಮ ಅಣ್ಣನ ಮುಂದ್ ತೋರಿಸ್ತಾನ. ನಿಮ್ಮ ಅಣ್ಣನ್ ಜೀವ ಶಿವಹರ. ಅವಾಗ ನಿನಗ್ ಬಿಟ್ಟಿದ್ ಏನ್ ಮಾಡ್ತಿ ನೋಡು. ಓಯ್, ಇನ್ನೊಂದ್ಸಲ ವಿಚಾರ ಮಾಡ, ನಿಮ್ಮ ಅಣ್ಣನ್ ಜೀವನೋ ಅಥವಾ ನಿನ್ನ ಮದ್ವಿನೋ?
ರಾಮು, ಮತ್ತ ಪರ್ಸು ಹೇಳಿದ ಕನ್ಯಾದ ಬಗ್ಗೆ ನಿನ್ಗೆ ಏನ್ ಅನ್ಸ್ತದಪ್ಪ?
ಅಣ್ಣ, ವೈನಿ ಅಂದಂಗ ಅನ್ಕ ಮದುವೆ ಆಗೋದು ಬಿಡ್ದ ಚಲೋ ಅನ್ಸ್ಲತ್ತ ನನಗೂ. ಯಾಕಂದ್ರೆ ಇನ್ನ ನನಗೂ ಕೆಲಸ ಇಲ್ಲ ಏನಿಲ್ಲ, ಇಡ್ಜಿಲಿ ನನಗ್ರ ಯಾಕೆ ಮದುವೆ? ಅದಕ್ಕ ಅನ್ಕ ಬ್ಯಾಡ ನಮ್ಮ ಮದುವೆ.
ಇದು ಏನ್ ನಡೆದಿರ್ಬೇಕಿದು? ಇವ ಅರೇ ಅವ್ರ ಕಡೆ ಅವ ಹಂಗ ಹೇಳ್ತಾನ, ಅವ ಅರೇ ಪರ್ಸೋರ್ ಹಿಂಗ ಹೇಳ್ಯಾನ. ಏನೋ ನಡ್ಸ್ಯಾರ ಇವರು, ಬಟ್ ನನ್ಗೆ ಹತ್ತಲಾಗ್ಯದ. ಏನೇ ಮಾಡಿ ಕಂಡು ಹಿಡಿಬೇಕಿದನ. ಏನ್ ನಡ್ಸ್ಯಾರ ಅದನ್ನು ಕಂಡು ಹಿಡಿಬೇಕಾಗ್ಯದ. ನೋಡು, ಹೆಂಗಾರ ಮಾಡಿ ಕಂಡು ಹಿಡಿದನ್ನ. ಇದು ಸಮಸ್ಯೆ ಬಗೆಹರ ನನಗೆ ಪರ್ಸನ್ ಕರೆಸಿ ಫೋನ್ ಮಾಡಿ ಕೇಳ್ಕೊಬೇಕು, ಗೊತ್ತಾಕದ.
Hello hello.
ಹಾ, ಹೇಳ ಶರಣು.
ಪರ್ಸು, ಸ್ವಲ್ಪ ಮನ್ ಕಡೆ ಬರ್ತಿ?
ಮಳಿ ಒಂದ್ ಹತ್ತು
ಬಾ, ಒಂದ್ ಸ್ವಲ್ಪ ಮಾತಾಡೋದ್ ಬಾ. ಹಾ, ಬಾ ಪರ್ಸು.
ಏನ ಪಿಂಕ್ ಫೋನ್ ಹಚ್ಚಿದ್ಯಾ?
ನಮ್ಮ ಫ್ರೆಂಡ್ ಒಂದ್ ಒಂಚೂರು ನೀರ್ ತೊಂಬ. ಬಾ ಪರ್ಸು. ಇದು ಪರ್ಸು, ಅದು ಮೊನ್ನೆ ಕನ್ಯದ ಬಗ್ಗೆ ಹೇಳಿದಲ್ಲ, ಅವರಿಗೆ ಮನೆಗೆ ಬರಕ್ಕೆ ಬೀಗರಿಗೆ ಈ ಮದ್ವೆ ಮಾಡ್ಬಿಡತ್ತ.
ಆಯ್ತು, ಕರ್ಸನ್ ಅವ್ರಿಗೆ.
ಅಲ್ರಿ, ಮತ್ತ ಮದ್ವಿ ಬ್ಯಾಡತ್ತ ಹೇಳಿತಿಲ್ರಿ ರಾಮಂಗ್ರಿ. ಇಷ್ಟಾಕ ಅರ್ಜೆಂಟ್ ಐತ್ರಿ? ಅವನು ಬ್ಯಾಡತ್ರ ಹೇಳಿದ ಅಂದ್ರ ಅವನು ಇಷ್ಟ ಇಲ್ರಿ ಮದ್ವಿ. ನಿಮ್ಗೆ ಕಟ್ ಅರ್ಜೆಂಟ್ ಐತ್ರಿ ಅವಂಗಿಲ್ದ?
ನೋಡ್ ಭೂಮಿ, ನನ್ ತಮ್ಮ, ನನ್ನ ಇಷ್ಟ, ಮಾಡೋದು ಬಿಡುದು. ನಾನು ಹಿರಿಯ ಅಣ್ಣದೀನಿ ಇಲ್ಲಿ, ಅವನ್ ಜವಾಬ್ದಾರ ನನ್ ಮೇಲೆ ಅದ. ಇದಕ್ ನಿಮ್ ಮಧ್ಯೆ ಯಾರು ಬಾಯ್ ಹಾಕ್ಲಕ್ ಹೋಗ್ಬೇಡ್ರಿ.
ಈ ವಿಷಯದಾಗ ಯಾರು ಬರ್ಬೇಡತ್ತೀರಿ. ಹಂಗಾದ್ರ ನಾ ಈ ಮನಿಗೇನು ಸಂಬಂಧ ಇಲ್ಲ, ನಿಮ್ಗೂ ಏನು ಸಂಬಂಧ ಇಲ್ಲ ನಾನ.
ಸಂಬಂಧ ಇಲ್ಲ ಅಂತ ಹೇಳಿಲ್ಲ. ಈ ಮದ್ವಿ ಬ್ಯಾಡಲ್ಲ ಹೋಗ್ಬೇಡ್ರಿ. ಮದ್ವಿ ಮಾಡ್ಬೇಕಂತ ನಾ ಡಿಸೈಡ್ ಮಾಡಿ ಮುಗಿ.
ಅವಂಗೀಗ ಮದ್ವಿ ಅವಶ್ಯಕತೆ ಏನೈತ್ರಿ? ಅಟ್ಟಕ್ ಅವಸರ್ಲೆ ಮದ್ವಿ ಮಾಡತ್ತೀರಿ ನೀವು.
ನಿನಗ ಗೊತ್ತಾಗಲ್ಲ, ನೀ ಸುಮ್ಮಿರು. ಈಗ ಅವನು ದೊಡ್ಡವಾಗ್ಯಾನ. ಈಗ ಅವನಿಗೂ ಮುಂದ ಹೆಂಡ್ರು ಮಕ್ಳು ಬೇಡ ನವಂಗ. ಎಟ್ಟು ನಾತ ಮದ್ವಿ ಬಿಡುದು, ಮುಂದ ಮಾಡೋದು ಇವಾಗ ಮಾಡೋದು ಇರ್ತಲ್ಲ.
ಅವ್ ನಿಮ್ಗ್ ಬಾಯಿ ಬಿಟ್ಟು ಕೇಳತ್ತನ್ರಿ ನನ್ ಮದ್ವಿ ಮಾಡತ್ತ?
ಅವ ಕೇಳಿ ಬಿಡ್ಲಿ, ನನ್ ತಮ್ಮ, ನನ್ನ ಇಷ್ಟ, ನಾ ಮಾಡೋರ್ ಮಾಡೋ ಮದ್ವಿ ಅವ್ನು.
ಹಂಗಾದ್ರ ನಂದು ಈ ಮನ್ಯಾಗ ಏನ್ ಅವಶ್ಯಕತೆ ಇಲ್ಲ ಅನಸ್ತತ್. ನಿಮ್ ಇಷ್ಟ ಆದ ಪ್ರಕಾರ ಆದ್ರ ನೀವ ಹೋಗ್ಬಿಡ್ರಿ. ಏ ರಾಮು, ಏನ್ ನಾಟಕ ಮಾಡತ್ತೀರಿ ನೀನ ನಿಮ್ಮ ಅಣ್ಣ ಕೂಡಿ? ಈ ಮದ್ವಿ ಅನ್ನೋ ಅಸ್ತ್ರ ಇಟ್ಕೊಂಡ್ ನನ್ ಸೋಲ್ಸ್ಬೇಕಂತ ಮಾಡತ್ತಿದಿ. ನೆನಪ್ನ್ಯಾಗ ಇಟ್ಕೋ, ಈ ನಿನ್ ಮದ್ವಿ ಆತಂದ್ರ ನಾ ಸತ್ತ ಹೋಗ್ತನ. ನಾ ಸಾಯೋಕಿತಿ ಮೊದಲ ನೀ ಮಾಡಿದ ರಾಡ್ಗಳೆಲ್ಲ ನಿಮ್ ಅಣ್ಣ ಹೇಳಿ ನಿಮ್ ಅಣ್ಣನ್ ಜೀವನ ತಗೋತನ ನಾ. ನೆನಪ್ನ್ಯಾಗ ಇಟ್ಕೋ.
ಭೂಮಿ ನೋಡು, ನಿನ್ನ ಬೆದರಿಕೆಗೆ ನಾ ಹೆದರೋದಿಲ್ಲ. ಈ ಮದುವೆನ ಆಗೇ ಅಕ್ಕನ ನಮ್ಮ ಅಣ್ಣನ ಸಂಸಾರನ ಉಳಿಸೇ ಉಳಿಸ್ತಾನ. ನೀ ಏನ ನಮ್ಮ ಅಣ್ಣನ ಹೇಳ್ತಾನಂದಿಲ್ಲ, ಹೇಳಿ ನೀನ ಸಿಕ್ಕೋತಿ. ಆದ್ರ ನಮ್ಮ ಅಣ್ಣನ ಸಂಸಾರನ ಉಳಿಸ್ತೀನಿ, ನಾನು ಮದುವೆನೂ ಹಾಕಿನಿ, ನಿನ್ನ ಸೊಕ್ಕನು ಮುರಿತೀನಿ.
ಇಷ್ಟು ದಿನ ಆದ್ರ ನನ್ ಪ್ಲಾನ್ ಒಂದು ದಿನ ಉಲ್ಟಾ ಆಗಿಲ್ಲ. ಯಾಕೋ ಏನೋ ಇದು ನನಗ ತಿರುಗಿ ಬೀಳುವಂಗ ಆಗೈತ್ಲ್ಯಾ. ಹೊಸ ರಾಮಬಾನ್ ತಯಾರ ಮಾಡ್ಬೇಕೇನ. ಇವನ್ ಸೊಕ್ಕ ಏನ್ ಮುರಿತನ್ನ. ಇಷ್ಟ ಧೈರ್ಯ ಬತ್ತಿವಂಗ ನನ್ನ ವಿರುದ್ಧ ಮಾತಾಡಕ.
ನನ್ನ ಮಾತು ಮೀರಿ ಮದ್ವೆ ಆಗತ್ತಾನಿವ, ಹೆಂಗ ಆಗತ್ತಾನ ನೋಡ್ತಾನ ನಾನು. ನನ್ನ ಕೂಡ ಚಾಟಿಂಗ ಡೇಟಿಂಗ ಮಾಡಿ ಬ್ಯಾರೆದಕ್ಕಿನ ಮದ್ವೆ ಮಾಡ್ಕೊಂಟಾನ. ಇಷ್ಟ ಧೈರ್ಯ ನನ್ನ ವಿರುದ್ಧ ನಿಲ್ಲಕ? ಇವನ್ ಮಂಡ್ ಧೈರ್ಯನ ಹೆಂಗ ಮುರಿಬೇಕು ಅನ್ನೋದು ನನಗ್ ಗೊತ್ತೈತಿ, ಮಾಡ್ತಾನ ನಾ. ರಾಮು, ಈ ನರಿ ಬುದ್ಧಿಗೆ ನಿನ್ ಸವಾಲ್ ನಡೆಯಂಗಿಲ್ಲ, ಎಚ್ಚರದಿಂದ. ರಾಮು, ಇಟ್ ಹಾರಾಡತ್ತಿದ್ದೆ ನನ್ ಮುಂದ. ನಿನ್ನ ಸೋಲ್ಸಾಕ ನನ್ನ ಕಡೆ ಅಸ್ತ್ರ ಅಂದ್ರ ಪರ್ಫೆಕ್ಟ್ ಅಸ್ತ್ರ ಐತಿ. ಇದು ನಿನ್ ರೂಮ್ದಾಗಿಟ್ಟ ನಿನ್ ಕೂಡನ ಆಟ ಆಡ್ತಾನ. ಅದ್ ಹೆಂಗ್ ಮದ್ವಿ ಮಾಡ್ಕೋತಿ ನಾನು ನೋಡ್ತೇನೆ. ಈಗ ಚಾಲು ಆಗ್ತೈತಿ ಶುರು ಆಟ.
ಭೂಮಿ, ನಾಳೆ ಮದ್ವಿ ಕಡೆಯವರು ಹುಡುಗಿ ಕಡೆಯವರು ನೋಡ್ಲಾಕ್ ಬರ್ತಾರ, ಮನಿ ನೋಡ್ಲಾಕ್ ಬರ್ತಾರ.
ಹಾ ರೀ. ಹಾ ರೀ. ಹಾ.
ಅದೊಂದ್ ಜಾತಕ ಇಟ್ಟಿದ್ದಲ್ಲ, ಅದು ಸ್ವಲ್ಪ ಹುಡುಕಾಡು.
ಅಲ್ಲೇ ನಿಮ್ ತಮ್ಮನ್ ರೂಮ್ದಾಗ ಇದ್ದಿರ್ಬೇಕ್ ನೋಡ್ರಿ. ನನಗೇನ್ ಗೊತ್ತ, ನಂಗೇನ್ ಹೇಳಿ ಇಡ್ತೀರಿ?
ಎಲ್ಲಿ ಇಟ್ಟು ನೋಡಿ ಹುಡುಕಾಡು. ಪ್ರತಿಯೊಂದು ಮಾತೆ ಇದ್ರು ಕೊಡ್ಬೇಡ, ನೋಡೋದು ಎಲ್ಲಿದ ಹುಡುಕಾಡು.
ನಿಮ್ ತಮ್ಮ ಒಬ್ಬ ಎಲ್ಲಿ ಇಟ್ಟಿರ್ತಾನ, ನನಗೇನ್ ಹೇಳಿ ಇಟ್ಟಿರ್ತಾನ್ರಿ. ಮತ್ ನೋಡ್ರಿ ನನ್ ಮೇಲೆ ಕಣ ಮುಗ ಕಿತ್ತಾಡ್ತೀರಿ ನೀವ. ಏನ್ ಬಿತ್ತು ನೋಡ್ರಿ, ಅದು ಒಂದ್ ಸ್ವಲ್ಪ ಅದ್ರಾಗ ಐತನ್ರಿ.